ಹೊರಗಡೆ ಏನೇನ್ ಆಗ್ತಾ ಇದೆ ಅನ್ನೋದು ನಂಗೆ ಒಳಗಡೆ ಇದ್ದಾಗಲೇ ಗೊತ್ತಾಗ್ತಾ ಇತ್ತು. ತುಂಬಾ ಹೊರಗಡೆ ಟೆಲಿಕಾಸ್ಟ್ ಆಗಿರಲ್ಲ 1.5 ಅವರ್ ಅಲ್ಲಿ. ತುಗಲಕ್ ದರ್ಬಾರ್ ತರ ಇತ್ತು ಅದು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇರ್ತೀರಾ, ತಪ್ಪ ತಪ್ಪು ಹಾಡು ಹೇಳೋದು, ರಾತ್ರಿ ಬೆಳಗಾಗೋಷ್ಟ್ರಲ್ಲಿ ವೈರಲ್ ಆಗೋದು, ಆಮೇಲೆ ನೆಕ್ಸ್ಟ್ ಅವರು ಹೋಗ್ತಾರೆ ಟೇಪ್ ಕಟಿಂಗಿಗೆ ಹೋಗ್ತಾರೆ, ಮತ್ತೆ ಚಾನೆಲ್ಗಳು ಹೋಗಿ ಮೈಕ್ ಹಿಡಿಯುತ್ತೆ. ಅಂದ್ರೆ ಏನ್ ಸಾಧನೆ? ನನಗೆ ಪರ್ಸ್ನಲಿ Rakshitha ಇಷ್ಟನಾ? ಖಂಡಿತ ಇಷ್ಟ ಆಗಲ್ಲ. ನನಗೆ ಇರಿಟೇಟೆ ಇವತ್ತು. ಒಂದು ಕ್ಷೇತ್ರದಲ್ಲಿ ಮೇಲ್ ಬರಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟಿರ್ತೀವಿ. ಓಕೆ, ಈಗ ಅವ್ರು ಪಡಲ್ವಾ, ಈಗ Rakshitha ಪಡಲ್ವಾ? ಖಂಡಿತ. ಅವಳು ಯೂಟ್ಯೂಬಿಗೆ ಏನು ಕಂಟೆಂಟ್ ಮಾಡಬೇಕು, ಹೋಗ್ತಾಳೆ ಪಾಪ ಮುಂಬೈಯಿಂದ ಉಡುಪಿಗೆ ಹೋಗಿ ಮೀನೆಲ್ಲ ತೊಳೆದು ನಾಯಿಗೆ ಹಾಕಿ ಏನೋ ಒಂದು ಕಂಟೆಂಟ್ ಮಾಡ್ತಾ ಇದ್ದಾಳೆ. ಈಗ ಸೋಷಿಯಲ್ ಮೀಡಿಯಾ ಬಂದಾಗ ಈ ಥರದವ್ರಿಗೆ ತುಂಬಾ ಒಳ್ಳೆ ಪ್ಲಾಟ್ಫಾರ್ಮ್ ಅದು.
ಅವರಿಬ್ರು ಎಂಟ್ರಿ ಆದ ನಂತರ ಆಟದ ಡೈರೆಕ್ಷನ್ ಎಲ್ಲೋ ಬೇರೆ ಥರನೇ ಹೋಗ್ಬಿಡ್ತು, ತುಂಬ ಇನ್ನೂ ವೈಲ್ಡ್ ಆಗಿ ಹೋಗ್ಬಿಡ್ತು ಮನೆ ಅಂತ ಏನಾರು ಅನ್ನಿಸ್ತು.
ಮೋಸ್ಟ್ಲಿ ಅದೇ ವೈಲ್ಡ್ ಆಗ್ಲಿನಿ ಅಂತ ಈ ವೈಲ್ಡ್ ಕಾರ್ಡ್ ಎಂಟ್ರಿನ ಕಳ್ಸಿದ್ದಾರೆ ಅನ್ಸುತ್ತೆ. Rajart ನ ಸ್ವಲ್ಪ ಟ್ರಿಗರ್ ಮಾಡ್ಲಿ Ashvini ಅವ್ರನ್ನ ಅಂತಾನೆ ಕಳ್ಸಿರ್ಬೋದು ಅಂತ ನಂಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾವಿಬ್ರು ಸಿಂಗಲ್ ಪೇರೆಂಟ್ ಅಲ್ವಾ, ನಾವಿಬ್ರು ಇಷ್ಟು ಜೋರಿರೋದಕ್ಕೆ ನಮ್ ಗಂಡಂದ್ರನ್ನ ಬಿಟ್ಟಿರ್ತೀವಿ ಅಂತೆಲ್ಲ ಟ್ರೋಲ್ ಆಗಿರುತ್ತೆ ನೋಡಿ ಆಚೆ. ನಾನು ಒಳಗಡೆನೆ ಹೇಳ್ತಿದ್ದೆ, ನಂಗೆ ಐಡಿಯಾ ಇತ್ತು. dhruvanth Rakshitha ಮಂಗಳೂರವರು, ಅವ್ರಿಗಿರೋ ಆ ಸಪೋರ್ಟ್ ನೋಡಿದ್ರೆ ನಂಗೆ ನಿಜವಾಗ್ಲೂ ಹೊಟ್ಟೆ ಉರಿ ಆಗುತ್ತೆ. ನಾನೇನಾದ್ರೂ ಅಲ್ಲಿ ಹುಟ್ಟಿದ್ರೆ ನಾನು ಇನ್ನೂ ಎಷ್ಟು ಚೆನ್ನಾಗಿ ಇಷ್ಟಪಡೋರೇನೋ.
ನಜರ್ is real ಅಂತ ಹೇಳ್ತಾರೆ. ಸೊ ನೀವು ನಂಬ್ತೀರ ಅದನ್ನ?
ನಾನು ಒಂದು ಕ್ಷಣ ಕೂಡ ಹಿಂಗ ಆಗ್ತೀವಿ, ನಾವು ದೂರ ಆಗ್ತೀವಿ ಅಂತ ಯಾವತ್ತೂ ಅನ್ಕೊಂಡಿಲ್ಲ. ಜಗಳ ಆಡ್ಕೊಂಡು ಆಡ್ಕೊಂಡು ಒಟ್ಟಿಗೆ, ಯಾಕಂದ್ರೆ ನಾವು ಮದ್ವೆ ಆದಾಗಿಂದನೂ ಜಗಳ ಇತ್ತು. ನನ್ನಲ್ಲಿ ಇಷ್ಟು ಹಾರ್ಡ್ ವರ್ಕ್ ಇದ್ದು ಇಷ್ಟು ಒಳ್ಳೆತನ ಇದ್ರು ಹಿಂಗಾಗತ್ತೆ ಅಂದ್ರೆ ಹಣೆ ಬರಹ ಅಥವಾ ಪೂರ್ವ ಜನ್ಮದ ಕರ್ಮಗಳು ಏನೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ.
ಎಲ್ಲಿ ಮೈನಸ್ ಆಯ್ತು ಹಾಗಾದ್ರೆ?
I think ಅದೃಷ್ಟದಲ್ಲಿ ಮೈನಸ್ ಆದೆ ಅನ್ಸುತ್ತೆ. ಆಟ ಆಡಿದ್ದೀನಿ, ಒಂದು ಶೋ ದೃಷ್ಟಿಕೋನದಲ್ಲಿ ಏನದು ಕಂಟೆಂಟ್ ಬೇಕೋ ಅದನ್ನ ಕೊಟ್ಟಿದ್ದೀನಿ. ಕೆಲವರೆಲ್ಲ ಗೊತ್ತಲ್ಲ, ತಪ್ಪು ಮಾಡಿದ್ರು ಸರಿ ಮಾಡಿದ್ರು ಯಾರ ಪರ ಇರ್ತಾರೋ ಅವ್ರ ಪರನೇ ಮಾತಾಡ್ತಾ ಇರ್ತಾರೆ.
ಮಂಗಳೂರವ್ರಿಗೆ ನಿಮ್ಮ ಮೇಲೆ ಭಾರಿ ಬೇಜಾರಿದೆ. ಸೊ ಮಂಗಳೂರವ್ರಿಗೆ ಏನು ಹೇಳ್ತೀರಾ?
ಮಂಗಳೂರಿಗೆ ಹೋಗ್ಬೇಕಂದ್ರೆ ಸಕಲೇಶ್ಪುರ ಮೇಲೆ ಹೋಗ್ಬೇಕು.
ಆ ಘಾಟಿನೇ ಇಳಿಬೇಕು ನೀವು ಅಂತ.
ಸೊ ಘಾಟ್ ಶುರು ಆಗೋಕ್ಕಿಂತ ಮುಂಚೆ ಸಿಗೋದೇ ಸಕಲೇಶ್ಪುರ. ನಿಮ್ಗೆ ಏನೇ ಬೇಜಾರಿದ್ರು ಸಕಲೇಶ್ಪುರದಲ್ಲಿ ನಿಲ್ಸಿ ಒಂದು ಕಾಫಿ ಕುಡೀರಿ, ಎಲ್ಲ ಸರಿ ಹೋಗ್ಬಿಡುತ್ತೆ.